ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಜರ್ನಿ ನೋಡೋಣ ಬನ್ನಿ, ಹೋಗೋಣ, ಇಲ್ಲ ತಡ ಮಾಡೋದಕ್ಕೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ಹೊಸ ವರ್ಷ ಮೊದಲನೇ ದಿನ. ನಾವು ಏನಾದರೂ ಒಂದು ಪ್ರಯತ್ನ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಅಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಯಾಕೆ ಮಾಮೂಲಿ ಥರ ಹೋಗೋದು, ನಾನು ವಿಡಿಯೋ ಥರನೇ ಮಾಡ್ಕೊಂಡು ಹೋಗೋಣ ಅಂತೇಳಿ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಅಷ್ಟೇ. ನಿಮಗೂ ತೋರ್ಸೋಣ ನಮ್ಮ ಜರ್ನಿಯಲ್ಲಿ ಹೆಂಗಿರ್ತದೆ ಅಂತ. ನಮ್ಮವರು ನಾನು ವಿಡಿಯೋ ಮಾಡೋದು ನೋಡ್ಬಿಟ್ಟು ಮುಂದಕ್ಕೆ ಹೊರಟೋದ್ರು. ಅವರು ಹೋಗ್ತಾ ಹೋಗ್ತಾ ಅಲ್ಲಿ ಕನೆಕ್ಟ್ ಮಾಡಿಸ್ತೀನಿ. ಓ ಹೊಲ್ಟೋಗಿದ್ದಾರೆ ಆ್ಯಕ್ಚುಲಿ ಅವರು. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಮತ್ತು ಜರ್ನಿ ಬೋರ್ ಹೊಡಿಬಾರ್ದು ಅಂದರೆ ಏನೋ ಒಂದು ಹೇಳಬೇಕು. ಹೋಗ್ತಾ ಹೋಗ್ತಾ ಜರ್ನಿ ಬಗ್ಗೆ ಹೇಳ್ತೀನಿ. ಜೀವನ ತುಂಬ ಪಾಠಗಳು ಕಲಿಸಿರ್ತವೆ. ಒಂದು ವರ್ಷ ಅಂದರೆ ಒಂದು ವರ್ಷದಲ್ಲಿ ಎಷ್ಟೋ ಕಷ್ಟ ಬಿದ್ದಿರ್ತೀರಾ, ನೋವುಗಳು ಅನುಭವಿಸ್ತಿರ್ತೀರಾ, ಎಷ್ಟೋ ಗೊತ್ತಿಲ್ದಿರೋ ಗೊತ್ತಿದ್ದು ಗೊತ್ತಿಲ್ದಿರ ನೀವೇ ತಪ್ಪುಗಳು ಮಾಡಿರ್ತೀರಾ. ಆ ತಪ್ಪುಗಳನ್ನೆಲ್ಲ ಸರಿದಿದ್ದುಕೊಂಡು ಈ ವರ್ಷ ನಿಮ್ಗೆ ಚೆನ್ನಾಗಿರಲಿ ಅಂತೇಳಿ ಮುನ್ನುಗ್ಗಿ ಈ ವರ್ಷದಲ್ಲಿ ಏನು ಅಂಥದ್ದಾಗಬಾರ್ದು. ಮಾಮೂಲಿ ಇರೋದೇ ಯಾರಿಗೂ, ಯಾವ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಗೂ ಒಂದೇ ಥರ ಇರ್ತದೆ. ಬೆಳಗ್ಗೆ ಏಳು ಅದೇ ಗೋಳು, ಅದೇ ರಾಗ. ಇವತ್ತೇನಾರು ಅಷ್ಟು ಬದಲಾವಣೆ ಚೇಂಜಸ್ ಕೇಳ್ತಾರಲ್ಲ ಜನಗಳು, ಒಂದು ಹ್ಯಾಪಿನೆಸ್ಗೋಸ್ಕರ ಹೊಸ ವರ್ಷ ಕ್ಯಾಲೆಂಡ್ರ್ನಲ್ಲಿ. ಇದು ನಂದಿ ಕ್ರಾಸ್. ಇದು ರಾತ್ರಿ ನಾವೇನು ಜಾಸ್ತಿ ಪಾರ್ಟಿ ಗಿಟಿ ಎಲ್ಲಾಂದ್ರೆ ಟಿ ವಿ ನೈನ್ ಗಿಬಿ ನೈನ್ ಏನು ನೋಡಿಲ್ಲ, ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಟಿ ವಿ ನೈನು ನಮ್ಮ ಅಪ್ಪ ಅವ್ರು ಇಕ್ಕಿದ್ರು, ನೋಡ್ತಾ ಇದ್ದೆ. ಈ ಹೆಣ್ ಹೆಣ್ಮಕ್ಳು ಫುಲ್ಲು ಟೈಟಾಗಿ ಎಲ್ಲಂದ್ರೆ ಅಲ್ಲಿ ಬಿದ್ದೋಗ್ಬಿಟ್ಟಿದ್ರು. ಟಿ ವಿ ನೈನಲ್ಲಿ ನೋಡಿದ್ರೆ ಅವ್ರ ಮಖಗಳೆಲ್ಲ ತೋರಿಸ್ತಾ ಇದ್ರು. ಫಸ್ಟ್ ಆ ಟೈಪು ಎಣ್ಣೆ ಹಾಕಿ ಏನೋ ರಿಚ್ ಪೀಪಲ್ಸು ಅಂತೇಳಿ ಅನ್ಕೊಂಡಿದ್ದೆ ನಾನು. ಬಟ್ ರಿಚ್ ಪೀಪಲ್ಸ್ ಅಲ್ಲ, ಮಿಡ್ಲ್ ಕ್ಲಾಸ್ ಅವ್ರೂ. ಹಿಂಗೆ ರಿಚ್ ಪೀಪಲ್ಸ್ ಕರ್ಕೊಂಡೋಗಿ ಮಿಡ್ಲ್ ಕ್ಲಾಸ್ ಮಾಡಿಸ್ಬಿಟ್ಟಿದ್ದಾರೆ ಅವ್ರನ್ನ. ಅಂದ್ರೆ ತುಂಬಾ ಎಣ್ಣೆ ಹಾಕ್ಸ್ಬಿಟ್ಟಿದ್ದಾರೆ. ತೂಗಾಡ್ತಾ ಇದ್ರು, ತೂಗಾಡ್ಕೊಂಡು ಎದ್ದಾಡಕ್ ಆಗೋದಾ ಇಲ್ಲ ಅವ್ರ ಕೈಯಲ್ಲಿ. ಅಷ್ಟೊಂದು ಪರಿಸ್ಥಿತಿಗೆ ಕಾರಣಕರ್ತರಾದವ್ರಿಗೆ ನನ್ನ ಸಾಕ್ಷಾಂತ ನಮಸ್ಕಾರ. ತಪ್ಪಾಗುತ್ತೆ, ನನ್ನ ನಮಸ್ಕಾರಗಳು ಅಂತ ಹೇಳ್ತಾ, ಪ್ರತಿ ಹೆಣ್ಣು ಮಗುನು ಹೆಂಗಿರ್ಬೇಕೋ ಹಂಗೆ ಇರಬೇಕು. ಹೆಣ್ಣು ಮಗು ಅಂದಮೇಲೆ ನಾವು ಬೇಗ ಬಿಟ್ಟು ಬಿಟ್ಟು ಬಿಟ್ರೆ ಅದು ಮುಂದೆಗೆ ಜಾಸ್ತಿ ಕಾರಣಾಂತರಗಳಿಂದ ತುಂಬಿರುತ್ತದೆ. ಜೀವನದ ಸತ್ಯವನ್ನು ತಿಳಿದು ಎಲ್ಲರೂ ಮುಂದೆ ಹೋಗಬೇಕು ಅಂತ ನಾನು ಹೇಳೋ ಬೋಧನೆಗಾರನೂ ಅಲ್ಲ. ಏನೋ ಹೇಳ್ಬೇಕು ಅನ್ಸ್ತು, ಹೇಳ್ದೆ ಅಷ್ಟೇ, ಬೇರೆ ಇನ್ನೇನು ಇಲ್ಲ, ಕಾರಣಗಳು ಬೇರೆ ಏನು ಇಲ್ಲ. ಅಂದ್ರೆ ನಂದಿ ನಂದಿಗೆ ಬಂದಿದ್ದೀವಿ, ಶ್ರೀ ಭೋಗನಂದೀಶ್ವರ ದೇವಸ್ಥಾನ. ಆ ಹೋಗೋವಾಗ ಅಲ್ಲೋಗೋಣ, ಇವಾಗ ಮುಂದಕ್ಕೆ ಹೋಗ್ತಾ ಇರೋಣ. ನಂದಿ ನಮ್ಮವರು ಮುಂದಕ್ಕೆ ಹೊಲ್ಟೋಗಿರ್ಬೋದೇನೋ ಅನಿಸ್ತದೆ. ನಾನು ಫೋನು ಕೂಡ ಮಾಡಿಲ್ಲ ಅವ್ರಕ, ಹೋಗಿರ್ಬೋದು. ನೋಡಿ ಲೊಕೇಶನ್ ನೋಡೋಕೆ ಮಾತ್ರ ಭಾರಿ ಇರ್ತದೆ ಈ ಕಡೆ ಎಲ್ಲ ಜರ್ನಿ. ನೋಡಿ ನಂದಿ ಗಿರಿಧಾಮ ಬಂತು ಇವಾಗ, ನಂದಿ ಬಂತು. ಇದು ನಂದಿ ಗಿರಿಧಾಮ ಮೇಲೆ ಬರೋದು. ಇದು ನಂದಿ ಭೋಗನಂದೀಶ್ವರ ಸ್ವಾಮಿ ಟೆಂಪಲ್ ಇದು. ಇಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ, ನಾನು ಆ್ಯಕ್ಚುಲಿ ಇಲ್ಲೇ ಓದಿದ್ದು, ನಮ್ಮ ಅಪ್ಪವರೆಲ್ಲ ಇಲ್ಲೇ ಇದ್ದಿದ್ದು ಚಿಕ್ಕ ವಯಸ್ಸಲ್ಲಿ. ಬಟ್ ಈ ಕಡೆ ಎಲ್ಲ ಬಂದರೆ ಒಂಥರ ನೆನಪು ಜಾಸ್ತಿ ಆಗುತ್ತೆ. ಇಲ್ಲೆಲ್ಲ ಆ ಟೈಮಲ್ಲಿ ಶೂಟಿಂಗ್ ನಡೆಯೋ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗಿ ನಾವು ಆಟ ಆಡ್ತಾ ಇರ್ತಿದ್ದು ಚಿಕ್ಕ ಮಕ್ಕಳಾಗ. ಅವೆಲ್ಲ ಮತ್ತೆ ಬರಲ್ಲ, ಮತ್ತೆ ಹೋಗಿರೋ ಲೈಫು ಬಾ ಅಂದ್ರೂ ಬರಲ್ಲ, ಕರೆದ್ರೂ ಬರಲ್ಲ. ವರ್ಷ ಹೊಲ್ಟೋಯ್ತು ಇಪ್ಪತ್ತ್ಮೂರು, ಬಾ ಅಂದರೆ ಬರ್ತದ? ಬರೋಕ್ಕಾರ ಚಾನ್ಸ್ ಆಯ್ತಾ? ಎಲ್ಲ ತಾನೇ ಬರಲ್ಲ. ಹೊಸ ವರ್ಷ ಅನ್ನೋದು ಮುಗಿದ ಮೇಲೆ ಇನ್ನೊಂದು ಇಪ್ಪತ್ನಾಲ್ಕೇ ಆಗಬೇಕು. ಇಪ್ಪತ್ನಾಲ್ಕು ಆಗೈತೆ ಅಂದರೆ ಹೋಗ್ತಾನೇ ಇರ್ತದೆ ಜೀವನ ಜರ್ನಿ ಅನ್ನೋದು ಮುಂದಕ್ಕೆ ಹೋಗ್ತಾನೆ ಇರ್ತದೆ. ನಾವು ಎಷ್ಟು ಟೈಮ್ ಅನ್ನೋದು ಮೋರ್ ಇಂಪಾರ್ಟೆನ್ಸು ಅಂತ ನನ್ನ ಟೈಮ್. ಇಲ್ಲಿ ಬರ್ತಾ ಬರ್ತಾ ಇಲ್ಲಿ ಏನು ಬಂತಂದ್ರೆ ನಂದಿ ಗಿರಿಧಾಮ, ಅಂದರೆ ನಂದಿ ಗಿರಿಧಾಮಕ್ಕೆ, ನಂದಿ ಬೆಟ್ಟಕ್ಕೆ ಮೆಟ್ಲುಗಳು ಇಲ್ಲಿಂದ ಹತ್ತೋದು. ಶಿವರಾತ್ರಿ ಟೈಮಲ್ಲಿ ನಾವು ಹಿಂಗೆ ಹೋಗ್ತಾ ಇದ್ದಿದ್ದು, ಮೆಟ್ಲುಗಳ ತಕೊಂಡು ಇದು ಇಲ್ಲಿ ಇಲ್ಲಿದೆ, ಇಲ್ಲಿ ಹತ್ಕೊಂಡು ಮೇಲಕ್ಕೆ ಹೋಗ್ತಾ ಇದ್ವಿ. ಇದು ಸುಲ್ತಾನ್ ಪೇಟೆ ಬಿಟ್ಟು ಲೊಕೇಶನ್ ನೋಡಿ ಸಾಕಾದಾಗಿ ಇರ್ತದಲ್ಲ. ಅಂದ್ರೆ ಮೈಂಡು ಈ ತರ ಬಂದಾಗ ಇದನ್ನ ನೋಡೋದು, ಇದನ್ನ ಸವಿಯೋದು ಏನೋ ಒಂದು ಚೆನ್ನಾಗಿರ್ತದೆ. ಯಾಕಂದ್ರೆ ನಮಗ್ ನೋಡಿ ನೋಡಿ ಹಳೇದೆ, ಬಟ್ ನಿಮ್ಗೆ ಎಲ್ಲ ಹೊಸ ತರ ಕಾಣಿಸ್ತದೆ, ಚೆನ್ನಾಗಿದೆ. ನಮ್ಮ ಒಳ್ಳೆತನವನ್ನು ದುರುಪಯೋಗಿಸೋ ದುರುಪಯೋಗ ಮಾಡಿಕೊಳ್ಳುವ ಜನರುಗಳು ತುಂಬಾ ಜನ ಇರ್ತಾರೆ. ನಾವು ನೋಡೋದಂಗೆ ನಮ್ಮ ಮಂಜುನಾಥ್ ಅವರು ಇಲ್ಲಿ ಮುಂದೆ ಕಡವೆ ಬಸವಣ್ಣ ಹತ್ರ ಇದಾರಂತೆ, ಅಲ್ಲೇ ಇರಿ ಬರ್ತಾ ಇದೀವಿ ಸುಲ್ತಾನ್ ಪೇಟೆಯಲ್ಲಿ ಅಂತ ನಾನು ಹೇಳದೆ. ಅಲ್ಲೇ ಇರಬೇಕು, ಹೋಗಿ ಅವ್ರನ್ನ ಇವಾಗ ಪಿಕಪ್ ಮಾಡೋದೇನಿಲ್ಲ. ಎಲ್ಲ ಏನು ಗಾಡಿಗಳು ತುಂಬ ಹೋಗವೆ ಎಲ್ಲ. ಜೈ ಶ್ರೀರಾಮ್. ಇಪ್ಪತ್ತೆರಡನೇ ತಾರೀಕು ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ನಮ್ಮ ನರೇಂದ್ರ ಮೋದಿಯವರು. ಮೊನ್ನೆ ಎಲ್ಲ ಬಂದಿದ್ರು, ಮಾಡಿದ್ರು. ನಾನು ಟಿ ವಿಯಲ್ಲಿ ನೋಡಿದೆ, ನಾನು ಹೋಗ್ಬೇಕು ಅನ್ಕೊಂಡಿದ್ದೀನಿ. ಎಲ್ಲರೂ ಬನ್ನಿ, ಇಲ್ಲೇ ಇದ್ದಾರೆ ನೋಡಿ, ಇಲ್ಲಿ ಇಬ್ರು ಇದ್ದಾರೆ ಇಲ್ಲಿ. ನಡೀರಿ, ಯಾಕೆ ಇವಾಗ ಇವನೇನೋ ಒಕ್ಕಡು ಸೈನ್ಯಂ ಅಂತೇಳಿ ಸಾಂಗ್ ಆಡ್ತವನೆ.
ನನ್ನ ಯಾಕೆ ಬರ್ತೀಯಪ್ಪ ನೀನು? ಹೋಗಪ್ಪ, ಬೇಡ ಬೇಡಪ್ಪ ಸುಮ್ಮನೆ.
ಅಲ್ಲಲ್ಲ, ಈ ಏನೋ ಹೊಸ ಥರ ಐತಲ್ಲ, ಏನು ಹೊಸ ಥರ ಇಲ್ಲ, ಹೊಸ ವರ್ಷದ ಏನಾದ್ರು ಶುಭಾಶಯಗಳೇನು?
ಪ್ರತಿ ವರ್ಷ ಹಿಂಗೆ ಇರುತ್ತೆ, ಏನು ಚೇಂಜ್ ಆಗಲ್ಲ.
ಹ್ಞೂ
ಚೇಂಜ್ ಆಗ್ಬೇಕಾಗಿರೋದು ನಾವೇ ಅಲ್ಲ.
ನೀವೇ ಅವ್ರು ಯಾಕೆ ಕ್ಯಾಮ್ರಾ ಕಣ್ಣಕ್ಕೆ ಏನೋ ಆ ಕಡೆ work ಆಗ್ತಾ ಇದೆ.
ವರ್ಕ್ ಆಗ್ತಿದೆಯಾ? Hello hello, one two three, mic testing.
ನಮ್ಮದು ಮೈಕೆಲ್ಲ ವರ್ಕ್ ಚೆನ್ನಾಗಿ ಆಗ್ತಾ ಇದೆ.
ಹೋಗು ದೇವಸ್ಥಾನದಲ್ಲಿ ಒಳಗಡೆ ಹೋಗ್ಬಿಟ್ಟು ನಮಸ್ಕಾರ ಹಾಕೊಂಬ ಹೋಗು.
ಹಾಂ, ಇವಾಗ ಇಲ್ಲಿ ಸ್ಟಾಪ್ ಕೊಟ್ಟಿದ್ದಾರೆ, ಕಣಿವೆ ಬಸವಣ್ಣ ಅಂತ ನೋಡ್ಕೊಂಡು ಬಂದ್ಬಿಡ್ತೀವಿ ಒಂದು ರೌಂಡ್ ಹೋಗಿ. ನಾವರಾಜ್ ಫೇಮಿಗೆ ನೀನು ತರಿಸ್ತಾ ಇದ್ದೀನಿ. ಸ್ಕ್ಯಾನ್ ಮಾಡಿ, ನಮ್ಮನ್ನು ಸ್ಕ್ಯಾನ್ ಮಾಡಿದ್ದಾನೆ, ತಿಳ್ಕೊಂತ ಇದ್ದಾನೆ. ಬರ್ರಿ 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 ಬರ್ರಿ. ನೋಡಿ, ಕಣಿವೆ ಬಸವಣ್ಣ ದರ್ಶನ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದೀವಿ. ಇದು ಯಾವುದೋ ಗಾಡಿ ಸ್ಟೆಕ್ ಆಗ್ಬಿಟ್ಟೈತೆ, ಮುಂದಕ್ಕೆ ಹೋಗ್ತಾ ಇಲ್ಲ. ಮೋಸ್ಟ್ಲಿ ಜಾಮ್ ಆಗೈತೆ, ಹಿಂದಕ್ಕೆ ಬಂದ್ಬಿಡ್ಬೋದು ಗಾಡಿ ಇದು. ಹೆಂಗಿದೆ? ಸೂಪರ್ ಅಲ್ಲ? ಪ್ರಕೃತಿಯ ಸೌಂದರ್ಯ ಕಾಣುವ ನಾವಾಡುವ ನುಡಿಯೇ ಕನ್ನಡ ನುಡಿ. ಯಾರು ನಾನು ಕೇಳಿದ್ರೆ ಹೆಂಗ್?